ನಮಸ್ತೆ friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಅಯ್ಯೋಪೆಲ್ಲ ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ಬಂದು ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು, ಅಮ್ಮಂದಿರ ದಿನಾಚರಣೆ. ಮೊದಲನೇದಾಗಿ ನನ್ನ ತಾಯಿಗೆ ನಾನು ವಿಶ್ ಮಾಡ್ತಾ ಇದ್ದೀನಿ, ಅಮ್ಮಂದಿರ ದಿನದ ಶುಭಾಶಯಗಳು ಅಮ್ಮ. ಯಾಕೆ ಅಂದರೆ ಅವ್ರಿಗೆ ಸೋಷಿಯಲ್ ಮೀಡಿಯಾ ಇದ್ಯಾವುದೋ ಗೊತ್ತಿಲ್ಲ. ನಾವು ಏನೇ ವಿಶ್ ಮಾಡಿದ್ರು ಅವರಿಗೆ ಗೊತ್ತಾಗೋದಿಲ್ಲ. ಸಾಧ್ಯ ಆದಷ್ಟು ಡೈರೆಕ್ಟಾಗಿ ಅವ್ರಿಗೆ ವಿಶ್ ಮಾಡಿದ್ರೆ ತುಂಬಾ ಖುಷಿ ಆಗುತ್ತೆ. ಡೈರೆಕ್ಟಾಗಿ ವಿಶ್ ಮಾಡೋದಕ್ಕೆ ಆಗಲ್ಲ, ಯಾಕೆಂದರೆ ನಾನು ಒಂದು ಕಡೆ ಅವ್ರೊಂದು ಕಡೆ ಇರೋದ್ರಿಂದ ಅಟ್ಲೀಸ್ಟ್ ನಾವು ಫೋನ್ ಮಾಡಿ ಆದರೂ ಕೂಡ ವಿಶ್ ಮಾಡ್ಬೋದು. ಅವ್ರಿಗೆ ತುಂಬಾ ಖುಷಿ ಆಗುತ್ತೆ. ಅವ್ರಿಗೆ ಅಂತಲೇ ಒಂದು ದಿನ ಇದೆ ಅನ್ನೋದು ಕೂಡ ಅವ್ರಿಗೆ ಗೊತ್ತಿರಲ್ಲ. ತುಂಬ ಖುಷಿ ಪಡ್ತಾರೆ ವಿಶ್ ಮಾಡಿದಾಗ. ನಮ್ಮ ಅಮ್ಮನಿಗೂ ಕೂಡ ನಾನು ಬೆಳಗ್ಗೆನೇ ಕಾಲ್ ಮಾಡಿ ನಾನು ವಿಶ್ ಮಾಡಿದೆ. ಅವರು ಕೂಡ ತುಂಬಾ ಖುಷಿ ಆದರು. ಅಮ್ಮ ಅನ್ನೋ ಪದನೇ ವಿಶೇಷವಾದ ಅಲ್ವಾ, ತುಂಬ ಜನಕ್ಕೆ ಅಮ್ಮಂದ್ರೆ ಇರೋದಿಲ್ಲ. ಅವ್ರಿಗೆ ವಿಶ್ ಮಾಡಬೇಕು ಅಂತ ಅನ್ಸಿದ್ರು ಕೂಡ ತಾಯಿ ಇರಲ್ಲ. ಈಗ ಒಂದು ಗಾದೆ ಹೇಳ್ತಾರಲ್ಲ, ಹಲ್ಲಿದ್ದವರಿಗೆ ಕಡಲೆ ಇಲ್ಲ, ಕಡಲೆ ಇದ್ದವ್ರಿಗೆ ಹಲ್ಲಿಲ್ಲ ಅಂತ. ಆ ರೀತಿ ಆಗ್ಬಿಟ್ಟಿದೆ. ಎಷ್ಟೋ ಜನಕ್ಕೆ ಅಮ್ಮ ಇದ್ರೂ ಕೂಡ ಅಮ್ಮ ಅನ್ನೋ ಒಂದು ಫೀಲ್ನ ಅವ್ರು ಎಂಜಾಯ್ ಮಾಡೋದೇ ಇಲ್ಲ. ಅಮ್ಮ ಇಲ್ದಲೇ ಇರೋ ಅಂಥವ್ರಿಗೆ ಅಮ್ಮ ಅಂದರೆ ಏನು ಅನ್ನೋದು ಅವರಿಗೆ ಗೊತ್ತಿರುತ್ತೆ. ಹೆಚ್ಚಾಗಿ ಹೇಳ್ಬೇಕಂದ್ರೆ ಅಮ್ಮನ ವ್ಯಾಲ್ಯೂ ಅವರಿಗೆ ಗೊತ್ತಿರುತ್ತೆ. ಹಂಗಾಗಿ ಯಾರೆಲ್ಲ ನಿಮ್ಮ ತಾಯಂದ್ರ ಜೊತೆ ನೀವಿದ್ದೀರಾ, ಖಂಡಿತ ಅವ್ರಿಗೆ ವಿಶ್ ಮಾಡಿ, ಏನಾದರೂ ಸ್ವೀಟ್ಸ್ ಏನಾದರೂ ಕೊಡಿ, ಅವರಿಗೂ ಕೂಡ ತುಂಬ ಖುಷಿ ಆಗುತ್ತೆ. ಆ ದಿನನ ಅವ್ರನ್ನ ಆದಷ್ಟು ಅಟ್ಲೀಸ್ಟ್ ಒನ್ ಡೇ ಆದರೂ ಖುಷಿಯಾಗಿ ಇಟ್ಕೊಳ್ಳೋಕೆ ನೋಡಿ. ಪ್ರತಿದಿನ ಕೂಡ ಅದೇ ರೀತಿ ನೋಡ್ಕೊಳ್ಬೇಕು, ಒಂದೇ ದಿನ ತುಂಬ ಚೆನ್ನಾಗಿ ನೋಡ್ಕೊಳ್ಬೇಕು ಅನ್ನೋ ಉದ್ದೇಶ ಅಲ್ಲ. ಬಟ್ ಅದಕ್ಕೆ ಅಂತ ಒಂದು ಸ್ಪೆಷಲ್ ಡೇ ಇದ್ದಾಗ ಒಂದು ಸ್ಪೆಷಲ್ಲಾಗಿ ವಿಶ್ ಮಾಡೋಣ ಅನ್ನೋದಷ್ಟೇ. ಬಟ್ ನನ್ನ ಅಮ್ಮನ ಬಗ್ಗೆ ಫಸ್ಟ್ ಆಫ್ ಆಲ್ ನಾನು ಹೇಳಬೇಕು ಅಂತಂದರೆ, ನಮ್ಮ ಅಮ್ಮನ ಪಡೆಯೋದಕ್ಕೆ ನಿಜ ಪುಣ್ಯ ಮಾಡ್ತೀನಿ ಅಂತಲೇ ಹೇಳ್ಬೋದು. ಚಿಕ್ಕ ವಯಸ್ಸಿಂದ ತುಂಬ ಅಂದರೆ ತುಂಬ ಕಷ್ಟಪಟ್ಟಿದ್ದಾರೆ ನಮ್ಮನ್ನು ಬೆಳೆಸೋದಕ್ಕೆ. ನಮ್ಮಮ್ಮ ಮದುವೆ ಆಗಿ ಬಂದಾಗ ಹೊಸದ್ರಲ್ಲಿ ಎಲ್ಲ ಹೆಣ್ಮಕ್ಳಿಗೂ ತುಂಬಾ ಕಷ್ಟ ಇರುತ್ತೆ ಹೊಂದ್ಕೊಳ್ಳೋದಕ್ಕೆ. ಅತ್ತೆ ಮನೆ ವಾತಾವರಣಕ್ಕೆ ಅಡ್ಜಸ್ಟ್ ಆಗೋದು ನಿಜ ತುಂಬಾ ಕಷ್ಟ ಇದೆ. ಯಾಕೆಂದರೆ ಅವ್ರು ಬೆಳೆದಿರೋ ವಾತಾವರಣನೇ ಒಂದು ರೀತಿ ಇರುತ್ತೆ. ಅದೇ ರೀತಿ ನಮ್ಮಮ್ಮನೂ ಅಡ್ಜಸ್ಟ್ ಆಗೋಕ್ಕೆ ಒಂದಿಷ್ಟು ಟೈಮ್ ಕೂಡ ತೊಗೊಂಡ್ರು. ಆದರೆ ಅವ್ರು ಮದುವೆ ಆಗೋದಕ್ಕೂ ಮುಂಚೆ ಇದ್ದಿದ್ದಕ್ಕೂ ಮದುವೆ ಆದಮೇಲೆ ತುಂಬಾ ಡಿಫ್ರೆನ್ಸು. ಏಕೆಂದರೆ ಹೊರ್ಗಡೆ ಹೋಗಿ ಕೂಲಿ ಮಾಡೋದು ಅದೆಲ್ಲ ವಿಧಿ ಇಲ್ದಲೆ ಅವ್ರು ಕಲ್ತ್ಕೊಳ್ಬೇಕಾಯ್ತು. ನಾವು ಚಿಕ್ಕ ವಯಸ್ಸಿದ್ದಾಗೇ ಅಮ್ಮ ಮತ್ತು ಅಜ್ಜಿ ಈ ಥರ ಇದೇ ಇರುತ್ತಲ್ಲ ಅತ್ತೆ ಸೊಸೆ ಜಗಳ. ಅವರು ಸಪ್ರೇಟ್ ಆದ್ವಿ. ಸಪ್ರೇಟ್ ಆದಮೇಲೆ ನಾವು ಸಪ್ರೇಟ್ ಆದಾಗ ತುಂಬಾ ಚೆನ್ನಾಗಿತ್ತು ಫ್ಯಾಮಿಲಿ. ಅದಾದಮೇಲೆ ಅಪ್ಪಾಜಿಗೆ ಹುಷಾರಿಲ್ದಂಗಾಯಿತು. ಆ ಟೈಮಲ್ಲಿ ಅಮ್ಮ ಒಬ್ಬರೇ ಕೆಲ್ಸಕ್ಕೆ ಹೋಗ್ಬೇಕಾಯ್ತು. ಅಮ್ಮ ನನ್ನನ್ನು ನನ್ನ ತಮ್ಮನ ಇಬ್ಬರನ್ನ ನೋಡಿಕೊಂಡು, ನಮ್ಮ ಅಪ್ಪಾಜಿ ಹೆಲ್ತ್ ಇಶ್ಯೂಸ್ಗೆ ಹಾಸ್ಪಿಟಲ್ಗೆಲ್ಲ ದುಡ್ಡ ಹೊಂಚ್ಕೊಂಡು, ಅದು ಸುಮ್ಮನೆ ಅಲ್ಲ, ಒಬ್ಬರು ಲೇಡಿ ಇಡೀ ಮನೇನ ಮೇಂಟೈನ್ ಮಾಡೋದು ಅಷ್ಟು ಈಸಿ ಮಾತಲ್ಲ. ನಮ್ಮ ಅಮ್ಮ ಅದನ್ನೆಲ್ಲ ತುಂಬ ಚೆನ್ನಾಗಿ ನಿಭಾಯಿಸಿ ನಮ್ಮನ್ನ ಚೆನ್ನಾಗಿ ಓದಿಸಿದ್ದಾರೆ.
ಸೊ ತುಂಬ ಅಂದರೆ ತುಂಬಾ ಕಷ್ಟಪಟ್ಟಿದ್ದಾರೆ. ಚಿಕ್ಕ ವಯಸ್ಸಿಂದ ನೋಡಿಕೊಂಡೇ ಬಂದಿದ್ದೀವಿ. ಚಿಕ್ಕ ವಯಸ್ಸಲ್ಲಂತೂ ಎಷ್ಟೋ ಸಲ ಅಮ್ಮನ ತೊಡೆ ಮೇಲೆ ಮಲ್ಕೊಂಡು ನಾನು ನನ್ನ ತಮ್ಮ ಅಳ್ತಾ ಇವು, ಅಮ್ಮ ಮುಂದೆ ನಾವು ದೊಡ್ಡವರಾದ್ಮೇಲೆ ನಿನ್ನ ತುಂಬ ಚೆನ್ನಾಗಿ ನೋಡ್ಕೊತೀವಮ್ಮ, ನಾವು ದೊಡ್ಡವರಾಗೋವರೆಗೂ ಅಷ್ಟೇ ನಿನಗೆ ಕಷ್ಟ ಅಂತೆಲ್ಲ ಹೇಳ್ತಾ ಇದ್ವಿ. ಅದೇ ರೀತಿ ನನ್ನ ತಮ್ಮ ಕೆಲಸ ಸಿಕ್ಕಿದೆ, ಅವನು ಚೆನ್ನಾಗಿ ನೋಡ್ಕೊತಿದ್ದಾನೆ. ನನಗೆ ಅದು ಒಂದು ತುಂಬಾ ಖುಷಿ ಇದೆ. ಸೊ ಹಾಗೆ ನಿಮ್ಮ ತಾಯಂದ್ರ ಬಗ್ಗೆ ಏನಾದರೂ ಹೇಳಬೇಕು ಅಂದರೆ ಒಂದೆರಡು ಲೈನ್ಸ ಹೇಳಿ, ನನಗೂ ಕೂಡ ತುಂಬ ಖುಷಿ ಆಗುತ್ತೆ ಲೈನ್ಸ ಓದೋದಕ್ಕೆ. ಸೊ ಅದೇ ರೀತಿ ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಸೊ ಎಲ್ಲ ತಾಯಂದಿರಿಗೂ ಕೂಡ ಅಮ್ಮಂದಿರ ದಿನದ ಶುಭಾಶಯಗಳು. ಸೊ ಅಮ್ಮ ಅನ್ನೋ ಒಂದು ಪದನೇ ಒಂದು ಸ್ಪೆಷಲ್ ಅಲ್ವಾ? ಸೊ ಅದು ಒಂದು ಎಕ್ಸ್ಟ್ರಾ ಫೀಲಿಂಗ್ಸ್ ಅಂತಲೇ ಹೇಳ್ಬೋದು. ಸೊ ನಾವು ನಮ್ಮ ಅಮ್ಮನ ಚಿಕ್ಕ ವಯಸ್ಸಲ್ಲಿ ಬೈತಾ ಇರ್ತೀವಿ, ಆದರೆ ನಾವೇ ಅಮ್ಮ ಆದಾಗ ನಮಗೆ ಅಮ್ಮ ಅನ್ನೋ ಪದದ ವ್ಯಾಲ್ಯೂ ಗೊತ್ತಾಗುತ್ತೆ. ಮತ್ತು ಮಕ್ಳ ಮೇಲೆ ಒಂದು ಬಾಂಡಿಂಗ್ ಇರುತ್ತಲ್ಲ, ಆ ಫೀಲ್ ಎಲ್ಲ ನಮಗೆ ಆಮೇಲೆ ಗೊತ್ತಾಗುವಂಥದ್ದು. ಸೊ ನನ್ನ ಅಮ್ಮ ಕೂಡ ಹಾಗೆ, ನನಗೆ ಅಪ್ಪ ಇಲ್ಲ. ಸೊ ಅಪ್ಪ ಇಲ್ಲ ಅನ್ನೋ ಕೊರತೆ ಕೂಡ ನೀಗಿಸಿದ್ದಾರೆ. ಅಪ್ಪ ಅಮ್ಮ ಎರಡೂ ಸ್ಥಾನನೇ ಕೂಡ ಅಮ್ಮ ಒಬ್ಬರೇ ತುಂಬ್ತಾ ಇದ್ದಾರೆ. ಸೊ ಇವತ್ತಂತೂ ನನ್ನ ಅಮ್ಮನಿಗೆ ಒಂದು ನನ್ನ ಚಿಕ್ಕ ವಯಸ್ಸಿಂದ ಅವರು ಏನೆಲ್ಲ ಬೆಳೆಸಿದ್ದಾರೆ, ಎಷ್ಟೆಲ್ಲ ಕಷ್ಟಪಟ್ಟಿದ್ದಾರೆ, ಅದನ್ನೆಲ್ಲ ನೆನೆಸ್ಕೊಂಡ್ರೆ ನಿಜ ತುಂಬಾ ಬೇಜಾರಾಗುತ್ತೆ. ಅವರು ಮಕ್ಕಳನ್ನ ಮಕ್ಳಿಗೋಸ್ಕರ ಮಕ್ಕಳನ್ನ ಚೆನ್ನಾಗಿ ಬೆಳೆಸ್ಬೇಕು, ಓದಿಸ್ಬೇಕು ಅನ್ನೋ ಅವರು ಒಂದು ತ್ಯಾಗ ಇದೆಯಲ್ಲ, ಅದಕ್ಕೆ ಹ್ಯಾಟ್ಸಾಪ್ ಅಂತಲೇ ಹೇಳಬೇಕು. ಸೊ ಎಲ್ಲ ತಾಯಂದರು ಎಲ್ಲ ತಂದೆನೂ ಕೂಡ ಅಷ್ಟೇ, ಇಡೀ ಅವರ ಜೀವನ ಫುಲ್ಲು ಮಕ್ಕಳಿಗೋಸ್ಕರ ಅಂತಲೇ ತ್ಯಾಗ ಮಾಡ್ತಾ ಇರ್ತಾರೆ. ಸೊ ಅವ್ರು ಪಟ್ಟಂಥ ಕಷ್ಟ ನಮ್ಮ ಮಕ್ಕಳು ಪಡಬಾರ್ದು ಅನ್ನೋ ಅವರು ಒಂದು ಉದ್ದೇಶ ಆಗಿರುತ್ತೆ. ಹಂಗಾಗಿ ಅವ್ರ ಇಡೀ ಜೀವನವನ್ನು ಅವ್ರ ಖುಷಿಗಲ್ದಲೆ ಮಕ್ಕಳು ಖುಷಿಗೋಸ್ಕರ ತ್ಯಾಗ ಮಾಡ್ತಾನೇ ಇರ್ತಾರೆ. ಸೊ ಅಂತ ನನ್ನ ಅಪ್ಪ ಅಮ್ಮನಿಗೆ ನಾವು ಧನ್ಯವಾದ ಸಲ್ಲಿಸಲೇಬೇಕು. ಸೊ ನೀವು ಕೂಡ ನಿಮ್ಮ ಅಪ್ಪ ಅಮ್ಮನಿಗೆ ವಿಶ್ ಮಾಡಿ. ಸೊ ಎಲ್ಲ ತಾಯಂದ್ರಿಗೂ ಕೂಡ ಒಳ್ಳೆಯದಾಗಲಿ. ನನ್ನ ವಿಡಿಯೋಸ್ ನೋಡ್ತಿರೋಂಥ ಎಲ್ಲರಿಗೂ ಕೂಡ thank you so much. Once again happy Mother's Day.